ಸ್ನೇಹಿತರೆ, ಇಂದು ಭಾನುವಾರ, ವರ್ಷದ ಕೊನೆಯ ದಿನ. ಈ ವರ್ಷ ನೀವು ಸಾಕಷ್ಟು ನೋವುಗಳನ್ನು, ಕಷ್ಟಗಳನ್ನು, ನಷ್ಟಗಳನ್ನು ನೀವೇನಾದರೂ ಅನುಭವಿಸಿದ್ದೀರಾ ಅಂತಂದರೆ, ಮುಂಬರುವಂಥ ಸಂವತ್ಸರದಲ್ಲಿ ಯಾವ ಕಷ್ಟಗಳು ನಮಗೆ ಬರಬಾರ್ದು, ಮುಂಬರುವ ಸಂವತ್ಸರದಲ್ಲಿ ಎಲ್ಲವೂ ನಮಗೆ ಅನುಕೂಲ ಸ್ಥಿತಿಯಲ್ಲೇ ಇರಬೇಕು, ನಾವು ಮಾಡಿದಂಥ ಕೆಲಸವೆಲ್ಲ ಸಕ್ಸಸ್ ಕಾಣಬೇಕು, ಹಿಡಿದಂಥ ಕಾರ್ಯದಲ್ಲಿ ಜಯವನ್ನು ಗಳಿಸಿ ಪ್ರತಿಯೊಂದರಲ್ಲೂ ಕೂಡ ನಿಮಗೆ ಎಲ್ಲವೂ ಕೂಡಿ ಬರಬೇಕು ಅಂತಂದರೆ ಈ ದಿನ ನೀವು ಒಂದಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವ ಪರಿಹಾರ ಇದು. ಅದ್ಭುತವಾದಂಥ ಪರಿಹಾರ. ನಿಮಗೆ ಜೀವನದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಬಹಳ ಅನುಕೂಲವಾದಂಥ ಪರಿಹಾರ ಇದು. ಮುಂಬರುವ ಸಂವತ್ಸರ ಅದ್ಭುತವಾದಂಥ ಜೀವನ ನಿಮ್ಮದಾಗುತ್ತೆ ಈ ದಿನ ನೀವು ಈ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ. ಈ ದಿನ ಭಾನುವಾರ ಆಗಿರೋದ್ರಿಂದ ಭಾನುವಾರ ಸೂರ್ಯನ ಒಂದು ವಾರ, ಸೂರ್ಯನಿಗೆ ಪ್ರಿಯವಾದಂಥ ವಾರ. ಈ ಭಾನುವಾರಕ್ಕೆ ಅಧಿಪತಿ ಸೂರ್ಯ. ಇಡೀ ಸಂವತ್ಸರ ನೀವು ಸೂರ್ಯನಿಗೆ ನಮಿಸಿಲ್ಲ, ಸೂರ್ಯನಿಗೊಂದು ನಮಸ್ಕಾರ ಕೂಡ ಮಾಡೋಕ್ಕಾಗಲಿಲ್ಲ, ನನ್ನದೇ ಆದ ಕೆಲಸ ಕಾರ್ಯಗಳಲ್ಲಿ ನಾನು ಬ್ಯುಸಿಯಾಗಿದ್ದೆ, ಯಾವುದೂ ಕೂಡ ನನಗೆ ಸರಿಯಾಗಿ ಈ ವರ್ಷದಲ್ಲಿ ಮನಸ್ಸಿರಲಿಲ್ಲ, ಯಾವ ಕೆಲಸದಲ್ಲೂ ಕೂಡ ನನಗೆ ಜಯ ಗಳಿಸೋದಕ್ಕಾಗಲಿಲ್ಲ ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಈ ದಿನ ಅದ್ಭುತವಾದಂತಹ ದಿನ. ಈ ದಿನ ನೀವು ಸೂರ್ಯನಿಗೆ ಒಂದು ನಮಸ್ಕಾರ ಮಾಡೋ ಮುಖಾಂತರ ಸೂರ್ಯನಿಗೆ ಒಂದು ಚೆಂಬಿನಲ್ಲಿ ನೀರನ್ನ ತೆಗೆದುಕೊಂಡು ಆರ್ಘ್ಯವನ್ನು ನೀಡುವಂಥದ್ದು. ಅಂದರೆ ಒಂದು ಚೆಂಬು ನೀರನ್ನು ತೆಗೆದುಕೊಂಡು ಮೇಲೆ ಎತ್ತಿ ನಿಮ್ಮ ಅಂಗೈಯನ್ನು ಸ್ವಲ್ಪ ಕೆಳಗಡೆ ಬಾಗಿಸಿ ಆ ಅಂಗೈ ಮೇಲೆ ನೀವು ನೀರನ್ನು ಹಾಕಿ ಸೂರ್ಯನಿಗೆ ನಮಿಸ್ಬಿಟ್ಟು ಆರ್ಘ್ಯವನ್ನು ಕೊಡೋದ್ರಿಂದನೂ ಕೂಡ ಸೂರ್ಯ ಸಂಪೂರ್ಣವಾಗಿ ನಿಮಗೆ ಒಲಿದು ಬರ್ತಾನೆ. ಸೂರ್ಯ ನಿಮಗೆ ಆಶೀರ್ವಾದ ಕೊಡ್ತಾನೆ. ಸೂರ್ಯ ನಮ್ಮ ಭೂಮಿ ಮೇಲೆ ನೋಡ್ತಾ ಇರುವಂಥ ಪ್ರತ್ಯಕ್ಷ ದೈವ. ಈ ಸೂರ್ಯನಿಗೆ ನಮಿಸೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಇರುವಂಥ ಸಮಸ್ಯೆಗಳೆಲ್ಲ ಕೂಡ ನಿವಾರಣೆ ಆಗುತ್ತೆ. ಆರ್ಘ್ಯವನ್ನು ನೀಡೋದ್ರಿಂದನೂ ಕೂಡ ಸಮಸ್ಯೆಗಳೆಲ್ಲ ಪರಿಹಾರವಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ನೀವು ಸೂರ್ಯನ ಒಂದು ಮಂತ್ರ ಓಂ ನಮೋ ಸೂರ್ಯನಾರಾಯಣಾಯ ನಮಃ ಎನ್ನುವ ಒಂದು ಮಂತ್ರವನ್ನು ಒಂದು 108 ಬಾರಿ ಅಥವಾ ಒಂದು 21 ಬಾರಿ ಆದರೂ ಸರಿಯೇ ನೀವು ಅದನ್ನು ಒಂದು ಸೂರ್ಯನಾರಾಯಣನಿಗೆ ನಮಿಸ್ತಾ, ಸೂರ್ಯನಿಗೆ ನಮಸ್ಕಾರ ಮಾಡ್ತಾ, ಸೂರ್ಯನನ್ನು ನೋಡ್ತಾ ಈ ಒಂದು ಮಂತ್ರವನ್ನು ನೀವು ಜಪಿಸೋದ್ರಿಂದ ನಿಮ್ಮ ದೇಹದಲ್ಲಿ ನಿಮ್ಮ ಆಂತರಿಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ, ನಿಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ. ಸೂರ್ಯನಾರಾಯಣನ ಕೃಪೆಯಿಂದ ಬಂದ ಕಷ್ಟಗಳೆಲ್ಲ ಬಂದ ಹಾಗೆ ಹೋಗ್ತವೆ. ಮುಂಬರುವ ಸಂವತ್ಸರದಲ್ಲಿ ಎಲ್ಲವೂ ಕೂಡ ಅನುಕೂಲ ಸ್ಥಿತಿಗೆ ಬರುತ್ತೆ. ಪ್ರತಿಯೊಂದರಲ್ಲೂ ಕೂಡ ಯಶಸ್ಸನ್ನು ನೀವು ಗಳಿಸ್ತೀರ. ಹಾಗಾಗಿ ಈ ಮಂತ್ರವನ್ನು ಮರೆಯದೆ ಜಪಿಸಿ. ಹಾಗೆ ಇದರ ಜೊತೆಗೆ ಈ ದಿನ ರಾತ್ರಿ 7 ಗಂಟೆಯ ನಂತರ, 7 ಗಂಟೆಯ ನಂತರ ಒಂದೇ ಒಂದು ನಿಂಬೆ ಹಣ್ಣಿನಿಂದ ಈ ಪರಿಹಾರ ಮಾಡ್ಕೊಳ್ಳಿ. ಭಾನುವಾರ ಅಂತಂದರೆ ಪರಿಹಾರ ಶಾಸ್ತ್ರದಲ್ಲಿ ಒಂದು ವಿಶೇಷವಾದಂಥ ಶಕ್ತಿ ಇರುವಂಥ ಭಾನುವಾರ. ಈ ರೀತಿ ತಂತ್ರಗಾರಿಕೆಗಳನ್ನು, ಪರಿಹಾರಗಳನ್ನು, ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳಲು ಇರುವಂತಹ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಈ ದಿನ ಅದ್ಭುತವಾದಂತಹ ದಿನ ಅಂತಲೇ ನಾವು ಪರಿಗಣನೆಗೆ ತೆಗೆದುಕೊಳ್ತೀವಿ. ಹಾಗಾಗಿ ಭಾನುವಾರ ಸಾಯಂಕಾಲ, ಅದರಲ್ಲೂ ವರ್ಷದ ಕೊನೆಯ ದಿನ, ಈ ಸಂವತ್ಸರ ಪಟ್ಟಂಥ ಕಷ್ಟಗಳು ಈ ಸಂವತ್ಸರಕ್ಕೆ ನಮಗೆ ನಿಂತೋಗ್ಬೇಕು. ಮುಂಬರುವ ಸಂವತ್ಸರನಾದರೂ ನಾವು ಎಲ್ಲ ರೀತಿಯ ಅನುಕೂಲ ಸ್ಥಿತಿಗೆ ಬರಬೇಕು, ಕಷ್ಟಗಳ ನಿವಾರಣೆ ಆಗಬೇಕು, ಮುಟ್ಟಿದ್ದೆಲ್ಲ ಬಂಗಾರವಾಗಬೇಕು, ಹಿಡಿದಂಥ ಕಾರ್ಯಗಳಲ್ಲಿ ದಿಗ್ವಿಜಯ ಸಾಧಿಸಬೇಕು ಅಂದರೆ ಈ ಪರಿಹಾರ ನಿಮಗೆ ಬಹಳ ಒಂದು ಉಪಯುಕ್ತವಾದಂಥ ಪರಿಹಾರ ಅಂತಲೇ ನಮಗೆ ಹೇಳಲಾಗುತ್ತೆ. ಹಾಗಾಗಿ ಒಂದೇ ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಆ ನಿಂಬೆಹಣ್ಣು ನಿಮಗೆ ಹಳದಿ ಬಣ್ಣದ ನಿಂಬೆಹಣ್ಣಾಗಿರಲಿ. ಹಳದಿ ಬಣ್ಣದ ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಚೆನ್ನಾಗಿ ಹಣ್ಣಾಗಿರುವಂಥ, ಶುದ್ಧವಾಗಿರುವಂಥ, ಯಾವುದೇ ರೀತಿ ಚುಕ್ಕಿಗಳಾಗಲಿ ಕಲೆಗಳಾಗಲಿ ಒಡೆದೇ ಇಲ್ಲದಿರುವಂತಹ ನಿಂಬೆಹಣ್ಣನ್ನು ತೆಗೆದುಕೊಂಡು ನೀವು ಈ ಪರಿಹಾರವನ್ನು ನಿಮ್ಮ ಮನೆಯಿಂದ ಹೊರಗಡೆ ಎಲ್ಲಾದರೂ ದೂರದ ಜಾಗದಲ್ಲಿ ನೀವು ಮಾಡಬೇಕಂದ್ರೆ ಮನೆಯ ಮುಂಭಾಗಲಲ್ಲಿ ಮಾಡುವಂಥದ್ದು, ಎಲ್ಲೂ ಮಾಡೋದಲ್ಲ. ಯಾರು ಇಲ್ದಿರೋ ಒಂದು ಸ್ವಲ್ಪ ಜನ ನಿಬಿಡ ಇಲ್ದಿರುವಂಥ ಜಾಗದಲ್ಲಿ ಹೋಗಿ, ರಸ್ತೆಯಿಂದ ಸ್ವಲ್ಪ ದೂರದಲ್ಲಿ ಹೋಗಿ ಅಲ್ಲಿ ಹೋಗ್ಬಿಟ್ಟು ಈ ಒಂದು ಪರಿಹಾರವನ್ನು ಮಾಡ್ಕೊಂಡು ಬನ್ನಿ. ಒಂದೇ ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ತಲೆಯಿಂದ ಕಾಲಿನವರೆಗೂ ಒಂದು 7 ಸುತ್ತು ನೀವು ಅದನ್ನು ಸುತ್ತಿಸ್ಬೇಕಾಗುತ್ತೆ, ಅಂದರೆ ನಿವಾಳಿಸ್ಬೇಕಾಗುತ್ತೆ. 7 ಸಲ ನೀವು ನಿವಾಳಿಸ್ಬೇಕಾಗುತ್ತೆ. ನಿವಾಳಿಸ್ಕೊಂಡು ತಲೆ ಸುತ್ತ ಒಂದು 7 ಸಲ ನಿವಾಳಿಸ್ಕೊಂಡು ಎಡಗೈಯಲ್ಲಿ ಇಟ್ಕೊಂಡು ಬಲಗೈಯಲ್ಲಿ ಒಂದು ಚಾಕುವನ್ನು ಇಟ್ಕೊಂಡು ಎಡಗೈಯಲ್ಲೇ ನಿವಾಳಿಸ್ಕೊಳ್ಬೇಕು, ಬಲಗೈಯಲ್ಲಿ ಒಂದು ಚಾಕುವನ್ನು ಹಿಡಿದುಕೊಂಡು ಆ ನಿಂಬೆಹಣ್ಣನ್ನು ನೀವು ಕಟ್ ಮಾಡಿ, 4 ಭಾಗವಾಗಿ ಕಟ್ ಮಾಡಿ. ಅಂದರೆ ಅದು ಕಟ್ಟಾಗಿ ಸಂಪೂರ್ಣ ಕಟ್ಟಾಗಬಾರ್ದು, ಅರ್ಧ ಒಂದು ಸ್ವಲ್ಪ ಈ ಕಡೆ ಆ ಕಡೆ 4 ಭಾಗವಾಗಿ ನೀವು ಅದನ್ನು ಕಟ್ ಮಾಡಿ ಆ ನಿಂಬೆಹಣ್ಣನ್ನು ನಿಮ್ಮ ತಲೆಯಿಂದ ಹಿಂಬದಿಗೆ ನೀವು ಕೆಳಗಡೆ ಹಾಕ್ಬಿಡಿ. ಅಂದರೆ ತಲೆಯಿಂದ ಹಿಂದೆ ಹಿಡಿದ್ಬಿಟ್ಟು ಅದನ್ನು ಬಿಟ್ಬಿಡಿ. ಈ ರೀತಿ ಬಿಟ್ಬಿಟ್ಟು ನೀವು ಸೀದಾ ತಿರುಗಿ ನೋಡದೇ ಇರೋ ಥರ ನೀವು ಬಂದ್ಬಿಡಬೇಕು. ತುಂಬ ದಿನದಿಂದ ನಿಮ್ಮ ಆರೋಗ್ಯ ಸಮಸ್ಯೆ ಆಗ್ತಾ ಇದೆ, ತುಂಬ ದಿನದಿಂದ ನೀವು ಕಷ್ಟ ಅನುಭವಿಸ್ತಾ ಇದ್ದೀರಾ ಅಂದರೆ ಈ ಪರಿಹಾರ ಒಳ್ಳೆಯದು. ಯಾಕಂತಂದರೆ ಈ ಪರಿಹಾರಗಳನ್ನ ಮಾಡ್ಕೊತಾ ಇದ್ದೀವಿ ಅಂದಾಗ ಯಾರಿಗೂ ಹೇಳೋಕ್ಕಾಗೋದಿಲ್ಲ. ಸೊ ನನಗೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ, ಈ ಸಮಸ್ಯೆಯಿಂದ ನಾನು ಹೊರಗಡೆ ಬರಬೇಕು, ನಾನು ಈ ಥರ ಆಗ್ತಾ ಇದೆ ಅಂದರೆ ಒಂದಷ್ಟು ಜನ ಆಗಲಿ ಅನ್ನೋರು ಯೋಚನೆ ಮಾಡ್ತಾ ಇರ್ತಾರೆ. ಇವ್ರಿಗೆ ಆಗಬೇಕು, ಇವ್ರಿಗೆ ಇದೇ ಥರ ಆಗಬೇಕು, ಇವ್ರಿಗೆ ಕಷ್ಟಗಳೇ ಬರಬೇಕು ಅಂತ ಅನ್ನೋರೇ ಹೆಚ್ಚಿರುತ್ತೆ. ಇನ್ನು ಕೆಲವ್ರು ಜನ ಅಯ್ಯೋ ಹಂಗಾಯ್ತಾ, ಆ ಪರಿಹಾರ ಮಾಡಿ ಈ ಪರಿಹಾರ ಮಾಡಿ, ಅಷ್ಟು ದುಡ್ಡು ಖರ್ಚಾಗುತ್ತೆ, ಇಷ್ಟು ದುಡ್ಡು ಖರ್ಚಾಗುತ್ತೆ, ಆ ದೇವ್ರ ಹತ್ರ ಹೋಗಿ ಈ ದೇವ್ರ ಹತ್ರ ಹೋಗಿ ಅಂತ ಪರಿಹಾರ ಕೊಡೋರು ಇರ್ತಾರೆ. ಜ್ಯೋತಿಷ್ಯ ಅವರು ಕೇಳಿ ಅಂತಲೂ ಕೂಡ ಹೇಳ್ತಾರೆ. ಆದರೆ ಇದು ತುಂಬ ಸುಲಭವಾದ ಪರಿಹಾರ. ನಿಂಬೆಹಣ್ಣಿಗೆ ಅಂತಹ ಒಂದು ಶಕ್ತಿ ಇರುತ್ತೆ. ನಿಂಬೆಹಣ್ಣಿನಿಂದ ಮಾಡಿಕೊಳ್ಳುವಂಥ ಪರಿಹಾರ ನಮಗೆ 100ಕ್ಕೆ 100 ಫಲಿತಾಂಶವನ್ನು ಕೊಡುವಂಥ ಪರಿಹಾರ. ನಿಂಬೆಹಣ್ಣಿಗೆ ನಮ್ಮ ಕೆಟ್ಟ ಶಕ್ತಿಗಳನ್ನೆಲ್ಲ ಆಕರ್ಷಣೆ ಮಾಡಿಕೊಳ್ಳುವಂಥ ಶಕ್ತಿ ಇದೆ ನಿಂಬೆಹಣ್ಣಿಗೆ. ಹಾಗಾಗಿ ನಿಂಬೆಹಣ್ಣನ್ನು ತಂತ್ರಗಾರಿಕೆಗಳಲ್ಲಿ, ಪೂಜೆಗಳಲ್ಲಿ, ದುಷ್ಟಶಕ್ತಿಗಳ ನಿರ್ಮೂಲನೆಯಲ್ಲಿ ಈ ಒಂದು ನಿಂಬೆಹಣ್ಣನ್ನು ನಾವು ಬಳಸ್ತೀವಿ. ಹಂಗಾಗಿ ಈ ನಿಂಬೆಹಣ್ಣನ್ನು ಕಟ್ ಮಾಡಿಬಿಟ್ಟು ನೀವು ಹಿಂದೆ ಎಸ್ದುಬಿಟ್ಟು ತಿರುಗಿ ನೋಡಲೇಬೇಡಿ. ತಿರುಗಿ ನೋಡ್ದಂಗೆ ಸೀದಾ ನೀವು ಬಂದುಬಿಡಿ. ಬಂದಾದ ನಂತರ ಮನೆಯ ಒಳಗೆ ಪ್ರವೇಶ ಮಾಡೋದಕ್ಕಿಂತ ಮುಂಚಿತವಾಗಲೇ ಹೊರಗಡೆ ನೀರಿಟ್ಟಿರಬೇಕು. ಕೈಕಾಲುಗಳನ್ನೆಲ್ಲ, ಮುಖವನ್ನೆಲ್ಲ ಶುಭ್ರವಾಗಿ ತೊಳ್ಕೊಂಡು, ಸಾಧ್ಯ ಆದರೆ ಸ್ನಾನನೇ ಮಾಡಿದರೂ ಕೂಡ ಒಳ್ಳೆಯದೇ. ಸ್ನಾನ ಮಾಡೋದಕ್ಕೆ ನಿಮಗೆ ಒಳಗೆ ಅನುಕೂಲತೆ ಇಲ್ಲ ಅಂದ್ರೂ ಕೈಕಾಲು ಮುಖಗಳನ್ನು ನೀವು ತೊಳ್ಕೊಂಡು ಅನಂತರವಾಗಿ ನಿಮ್ಮ ಮನೆಯಲ್ಲಿರುವಂತಹ ನಿಮ್ಮ ಇಷ್ಟದೈವ, ನಿಮ್ಮ ಕುಲದೈವ ಯಾವುದಿರುತ್ತೆ, ಕುಲದೈವಕ್ಕೆ ಕೈ ಮುಗಿದು ಆ ಕುಲದೈವದ ಪ್ರಸಾದವೇನಾದರೂ ಇದ್ದರೆ, ಅಂದರೆ ಅರಿಶಿನ, ಕುಂಕುಮ, ವಿಭೂತಿ ಏನೇ ಇದ್ರೂ ಕೂಡ ಅದನ್ನು ಹಣೆಗೆ ಧರಿಸ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಎಲ್ಲ ಸಮಸ್ಯೆಗಳು ಕೂಡ ನಿರ್ಮೂಲನೆ ಆಗುತ್ತೆ. ಮುಂಬರುವ ಸಂವತ್ಸರದಲ್ಲಿ ಎಲ್ಲ ರೀತಿ ನಿಮಗೆ ಪಾಸಿಟಿವ್ ವೈಬ್ಸ್ ಬರುತ್ತೆ, ಅಂದರೆ ಧನಾತ್ಮಕ ಶಕ್ತಿ ನಿಮ್ಮಲ್ಲಿ ಬರುತ್ತೆ, ನಿಮ್ಮ ಮನೆಯಲ್ಲಿ ಬರುತ್ತೆ. ಇದನ್ನು ನೀವು ಒಬ್ಬರೇ ಮಾಡಬೇಕಾ ಅಂತ ಯೋಚನೆ ಮಾಡ್ಬೋದು. ನಿಮ್ಮ ಕುಟುಂಬ ವರ್ಗದಲ್ಲಿ ಯಾರೆಲ್ಲ ತುಂಬ ದಿನದ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಯಾರೇ ಅನುಭವಿಸ್ತಾ ಇದ್ರು ಯಾರು ಬೇಕಾದರೂ ಮಾಡಿದ್ರೆ ಒಳ್ಳೆಯದು. ಚಿಕ್ಕ ಮಕ್ಕಳು ಮಾಡೋದು ಅಷ್ಟೊಂದು ಒಳಿತಲ್ಲ. ಚಿಕ್ಕ ಮಕ್ಕಳು ಏನಾದ್ರು ಇದ್ರು ಅಂದರೆ ಚೂರು ಅಲ್ಲೇ ಎಲ್ಲಾದರೂ ಸ್ವಲ್ಪ ದೂರ ಕರ್ಕೊಂಡೋಗಿ ಆ ಮಕ್ಕಳನ್ನ, ಅಂದರೆ ಯಾರು ಕಾಣದೇ ಇರೋ ಜಾಗದಲ್ಲಿ ನಿಲ್ಲಿಸ್ಬಿಟ್ಟು, ದೃಷ್ಟಿ ತೆಗೆದ್ಬಿಟ್ಟು ಆ ಮಕ್ಕಳನ್ನ ಕಳಿಸ್ಬಿಟ್ಟು ನೀವು ಆ ಕಡೆ ಹೋಗ್ಬಿಟ್ಟು ದೂರ ಎಸ್ದು ಬಂದ್ರೂ ನಡೆದು ಹೋಗುತ್ತೆ. ಈ ರೀತಿ ಮಾಡಿ ನೋಡಿ, ಖಂಡಿತವಾಗ್ಲೂ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ. ತುಂಬಾ ಒಂದು ಅದ್ಭುತವಾದಂಥ ಪರಿಹಾರ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಮಾಡ್ಕೊಂಡು ನೋಡಿ, ಮುಂಬರುವ ಹೊಸ ವರ್ಷದಲ್ಲಾಗುವಂಥ ಬದಲಾವಣೆಗಳನ್ನು ನೋಡಿ ನೀವೇ ಆಶ್ಚರ್ಯ ಪಡ್ತೀರ. ಅಷ್ಟು ಅದ್ಭುತವಾಗಿ ನಿಮ್ಮ ಜೀವನವನ್ನು ಬದಲಾವಣೆ ಮಾಡ್ತಾ ಹೋಗುತ್ತೆ. ಹಾಗಾಗಿ ಈ ಪರಿಹಾರಕ್ಕೆ ಬಹಳ ಮಹತ್ವವಿದೆ. ಈ ಪರಿಹಾರ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.